ಕುಶಾಲನಗರದಲ್ಲಿ ಏಳು ಕೋಟಿ ವೆಚ್ಚದ ನೂತನ ಪುರಸಭಾ ಕಟ್ಟಡವನ್ನು ಪೌರಾಡಳಿತ ಮತ್ತು ಹಜ್ ಸಚಿವ ರಹೀಂ ಖಾನ್ ಬುಧವಾರ ಲೋಕಾರ್ಪಣೆ ಮಾಡಿದರು. ಶಾಸಕ ಡಾಕ್ಟರ್ ಮಂತರ್ ಕೋರಿಕೆ ಮೇರೆಗೆ ಸಿಎಂ ಐವತ್ತು ಕೋಟಿ ಅನುದಾನದ ಭರವಸೆ ನೀಡಿದ್ದು, ಇಲಾಖೆಯಿಂದಲೂ ನೆರವು ನೀಡುವುದಾಗಿ ರಹೀಂ ಖಾನ್ ಹೇಳಿದರು. ಕುಶಾಲನಗರ ಇಂದಿರಾ ಕ್ಯಾಂಟೀನ್ಗೆ ಗ್ರಾಹಕರ ಸಂಖ್ಯೆ ಹೆಚ್ಚುತ್ತಿದ್ದು, ಮುಂದೆ ಹೆಚ್ಚಿನ ಆಹಾರ ತಯಾರಿಕೆಗೆ ಕ್ರಮ ವಹಿಸಲಾಗುವುದು ಎಂದ ಖಾನ್, ಸ್ವಂತ ಅನುದಾನದಿಂದ ಕಟ್ಟಡ ನಿರ್ಮಿಸುವ ಮೂಲಕ ಪುರಸಭೆಯು ರಾಜ್ಯಕ್ಕೆ ಮಾದರಿಯಾಗಿದೆ ಎಂದರು. ಶಾಸಕ ಮಂತರ್ ಅವರನ್ನು ಉತ್ತಮ ಕೆಲಸಗಾರರು ಎಂದು ಬಣ್ಣಿಸಿದ ಸಚಿವರು, ಇಂಥವರನ್ನು ಆಯ್ಕೆ ಮಾಡಿರುವುದು ಹೆಮ್ಮೆಯ ವಿಚಾರ ಎಂದರು.
ಎಮ್ ಎಲ್ ಎ ತುಂಬ ಆಕ್ಟಿವ್ಲಿಂದ ಮತ್ತು ಎಲ್ಲರಿಗೆ ಯಾವ ಪಾರ್ಟಿ ಪಕ್ಷ ಇಲ್ಲ, ಯಾವ ಜಾತಿ ಇಲ್ಲ, ಎಲ್ಲರಿಗೆ ಒಂದು ಪ್ರೀತಿ ವಿಶ್ವಾಸದಿಂದ ತಗೊಂಡು ಹೋಗಿ ಏನು ಕೆಲಸ ಮಾಡ್ಲತ್ತಾರೆ. ನಿಜವಾಗ್ಲೂ ನಿಮ್ಮ ಎಮ್ ಎಲ್ ಎ ನಾನು ತುಂಬ ತುಂಬ ಧನ್ಯವಾದ ಹೇಳ್ತೇನೆ. ಯಾಕಂದರೆ ಬೆಳಗ್ಗೆ ಇಂದಿರಾ ಕ್ಯಾಂಟೀನ್ ಓಪನ್, ಅಲ್ಲಿ ಇಂದಿರಾ ಕ್ಯಾಂಟೀನ್ ವಿಸಿಟ್ಸ್ ನಾನು ಹೋಗೋದು ಹೋದಾಗ ಅಲ್ಲಿ ಸುಮಾರು ಜನ ಇದ್ದರು, ಆಟೋ ಡ್ರೈವರ್ ಇದ್ದರು, ಬಡವರು ಇದ್ದರು. ಅವ್ರಿಗೆ ಕರೆಸಿ ಅವರು ಕೈ ಹಾಕಿ ಅವ್ರ ಜೊತೆಗೆ ಒಂದು ಪ್ರೀತಿಲಿಂದ ಏನು ಮಾತಾಡಿದ್ದನ್ನು ಅಬ್ಸರ್ವ್ ಮಾಡ್ಲತ್ತೀನಿ, ಅವ್ರು ಏನೇನು ಮಾಡ್ಲತ್ತಾರಂತ. ನಿಜವಾಗ್ಲೂ ಒಂದು ಸಿಂಪಲ್ ರೀತಿಲಿಂದ ಎಮ್ ಎಲ್ ಎ ಅಂತ ಅವರು ಏನು ತೋರಿಸಿಲ್ಲ ಅಲ್ಲಿ. ನಾನು ಒಂದು ಜನರಲ್ಲಿ ನಿಮ್ಮ ಜೊತೆಗೆ ಇರ್ತೀನಿ, ಏನು ಸಮಸ್ಯೆ ಇದೆ ಅಂತ ಅವರು ಏನು ವರ್ಕ್ ಮಾಡ್ತಾರಲ್ಲ, ಅದು there is a very important. ಅದ್ರ ಸಲುವಾಗಿ ಇಡೀ ಕ್ಷೇತ್ರದ ಜನಕ್ಕೆ ತಮಗೆ ಎಲ್ಲರಿಗೆ ನಾನು ಧನ್ಯವಾದ ಹೇಳ್ತೇನೆ. ಮತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಅಧ್ಯಕ್ಷ, ಉಪಾಧ್ಯಕ್ಷರು ಮತ್ತು ಅದಕ್ಕಿಂತ ಮೊದಲು ನಮ್ಮ ಆ, ಈ ಕ್ಷೇತ್ರದ ಯಾವ್ಯಾವ ಸಮಸ್ಯೆ ಇದೆ ಇಡೀ ಡಿಸ್ಟಿಕ್ದು, ಅದು ಎಷ್ಟು ಸಾಧ್ಯತೆ ಆಗ್ತದೆ ಇಲ್ಲಿ ನಮ್ಮ ಲೆವೆಲಲ್ಲಿ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಕ್ಲಿಯರ್ ಮಾಡಿಸ್ತೇನೆ. ಮತ್ತು ಮುಂದೆ ಮುಖ್ಯಮಂತ್ರಿ ರಿವ್ಯೂ ಮೀಟಿಂಗ್ ಇಡ್ತಾರೆ, ಆ ಮೀಟಿಂಗ್ನಲ್ಲಿ ಅವ್ರದ್ದು ಒಂದು ಲೆಟರ್ ತಗೊಂಡು ಆ ಮೀಟಿಂಗ್ನಲ್ಲಿ ಆಲ್ಸೋ ಕ್ಲಿಯರ್ ಮಾಡಿಸ್ತೇನೆ. ಆಲ್ರೆಡಿ ಮುಖ್ಯಮಂತ್ರಿ ಐವತ್ತು ಕೋಟಿ ಕೊಟ್ಬಿಟ್ಟಿದ್ದಾರೆ, ವಿತಿನ್ ಒಂದು ತಿಂಗಳಿನಲ್ಲಿ ಅವರಿಗೆ ಹಣ ಬಂದ್ಬಿಡ್ತದೆ. ಈ ಕ್ಷೇತ್ರಕ್ಕೆ ಡೆವಲಪ್ಮೆಂಟ್ ಮಾಡಲಿಕ್ಕೆ ನಮ್ಮ ಡಿಪಾರ್ಟ್ಮೆಂಟ್ ಅವರು ಎಲ್ಲರೂ ಸ್ಟಾಫ್ ಇದ್ದಾರೆ. ಮನೆ ಸಲಾಗಿ ಹೇಳಿದ್ದಾರೆ, ಪಿ ಕೆ ಪಿ ಕೆ ಒಂದು ಇಪ್ ಐವತ್ತೇಳು ಮನೆ, ಅದು ಹಂಡ್ರೆಡ್ ಪರ್ಸೆಂಟ್ ಮನೆದು ನಾನು ಹೀಗೆ ರಿವ್ಯೂ ಮೀಟಿಂಗ್ನಲ್ಲಿ ಕ್ಲಿಯರ್ಸ್ ಮಾಡ್ತೇನೆ. ಮತ್ತು ತಮ್ಮೆಲ್ಲರಿಗೂ ಗೊತ್ತಿರ್ಬೋದು, ನಮ್ಮ ಕಾಂಗ್ರೆಸ್ ಪಾರ್ಟಿನಲ್ಲಿ ಯಾವಾಗಲೂ ಯಾವ ಜಾತಿ ಇಲ್ಲ, ಯಾವ ಧರ್ಮ ಇಲ್ಲ, ಎಲ್ಲರಿಗೆ ಕರ್ಕೊಂಡು ಒಂದು ಒಳ್ಳೆಯ ವಿಶ್ವಾಸದಿಂದ ಕೆಲಸ ಮಾಡ್ತಾರೆ.
ಒಂದೆರಡು ಎಕ್ಸಾಂಪಲ್ ಹೇಳ್ತೀನಿ ತಮ್ಮೆಲ್ಲರಿಗೆ. ಸುಮಾರು ಜನ ಬಡವ್ರ ಬಗ್ಗೆ ಅಪ್ಪರ್ ಕಾಸ್ಟ್, ಲೋವರ್ ಕಾಸ್ಟ್, ಈ ಜಾತಿ ಆ ಜಾತಿ ಅಂತ ಮಾತಾಡ್ತಾರೆ.
ಕಳೆದ ಏಳು ವರ್ಷಗಳಿಂದ ಕುಂಟುತ್ತಿದ್ದ ಪುರಸಭೆ ಕಟ್ಟಡಕ್ಕೆ ಎರಡು ಕೋಟಿ ಅನುದಾನ ತಂದು ಪೂರ್ಣಗೊಳಿಸಲಾಗಿದೆ ಎಂದು ಸಭಾಧ್ಯಕ್ಷ ಸ್ಥಾನದಿಂದ ಡಾಕ್ಟರ್ ಮಂತರ್ ಹೇಳಿದರು. ಪುರಸಭೆ ಆವರಣದಲ್ಲಿ ಮಾಜಿ ಮುಖ್ಯಮಂತ್ರಿ ದಿವಂಗತ ಆರ್ ಗುಂಡೂರಾವ್ ಪುತ್ಥಳಿ ಸ್ಥಾಪಿಸಲು ಸಹಕಾರ ನೀಡಬೇಕೆಂದು ಮಂತರ್ ಸಚಿವರಲ್ಲಿ ಮನವಿ ಮಾಡಿದರು. ಪುರಸಭಾ ಕ್ಷೇತ್ರ ವ್ಯಾಪ್ತಿ ವಿಸ್ತಾರವಾಗಿರುವುದರಿಂದ ಕುಶಾಲನಗರ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನ ನೀಡಬೇಕೆಂದು ವಿನಂತಿಸಿದ ಅವರು, ಹೊಸ ಕಟ್ಟಡ ಪಟ್ಟಣದ ಅಭಿವೃದ್ಧಿಗೆ ಪೂರಕವಾಗಬೇಕು, ಉತ್ತಮ ಆಡಳಿತದ ಮೂಲಕ ಶ್ರೀಸಾಮಾನ್ಯರಿಗೆ ಸಹಾಯ ಮಾಡಬೇಕು ಎಂದು ಸಲಹೆ ನೀಡಿದರು.
ಅಷ್ಟು ಒಳ್ಳೆ ಕೆಲಸ ಕುಶಾಲನಗರಲ್ಲಿ ಮಾಡಕ್ಕೆ ಅವಕಾಶ ಅಂತ ನನ್ನ ಅಭಿಪ್ರಾಯ. ನಮ್ಮ ಮಾಧ್ಯಮ ಮಿತ್ರರುಗಳಿಗಿಂತ ಜೊತೆಲಿ ಬಂದಂತ ಸಂದರ್ಭದಲ್ಲಿ, ಸರ್ ನಿಮಗೆ ಈ ತರ ಆಫೀಸ್ ಇಲ್ಲಲ್ಲ ಸರ್, ನೀವೇನಾದ್ರು ಮಾತ್ರ ನೀವು ಹೇಳ್ದಂಗೆ ಇದು ಒಂದು ರೀತಿಯಲ್ಲಿ ಖುಷಿ ನಮಗೆ ಏನಂತಂದ್ರೆ, ಸರ್ಕಾರದ ಅನುದಾನ ಎಲ್ಲೂ ತಗೊಂಡಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಲಿ ನಾಲ್ಕು ಕೋಟಿ ತೊಂಬ ತೊಂಬತ್ತೈದು ಲಕ್ಷಕ್ಕೆ ಮೊದಲೇ ಹಂತಕ್ಕೆ ಅನುದಾನ ಬಿಡುಗಡೆಯಾಗಿ, ಅದೇ ರೀತಿಲಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಇಸ್ವಿಲೂ ಒಂದು ಎರಡು ಕೋಟಿ ಎಂಬತ್ತೆರಡು ಲಕ್ಷ ಬಿಡುಗಡೆ ಆಯ್ತು. ಅದೇ ರೀತಿಲಿ ಇವತ್ತಿನ ಲೆಕ್ಕಕ್ಕೆ ಒಂದ್ ಕೋಟಿ ತೊಂಬತ್ತು ಲಕ್ಷ ವೆಚ್ಚದಲ್ಲಿ ಟೋಟಲ್ ಆಗಿ ಆರು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ವೆಚ್ಚಕ್ಕೆ ಈ ಕಟ್ಟಡಗೆ ಕಾಮಗಾರಿಗೆ ಹತ್ತೊಂಬತ್ತನೇ ಇಸ್ವಿಯಿಂದ ಹಿಡಿದು ಇಪ್ಪತ್ತೈದನೇ ಇಸ್ವಿಯಿಂದ ತಗೊಂಡವ್ರೆ. ಇದು ಮುಂಚೆನೆ ಆಗ್ಬೇಕಾಗಿತ್ತು. ಕಾರಣಾಂತರ ಬೇಕಾದಷ್ಟಿದೆ, ಆ ಕಾರಣ ಅಂತ ಹೇಳಕ್ ಹೋಗಲ್ಲ. ಯಾಕೆಂತಂದ್ರೆ ಹಳೇದು ಮಾತಾಡ್ಲಿಕ್ಕೆ ಹೋದ್ರೆ ನಾವು ಹೊಸ ಹೊಸದ್ ಬಗ್ಗೆ ನಾವು ಚಿಂತನೆ ಮುಂಚೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡ್ಬೇಕಾಗತ್ತೆ. ಆ ವಿಚಾರದಲ್ಲಿ ಒಳ್ಳೆ ಕಟ್ಟಡ, ಒಳ್ಳೆ ಸ್ಥಳ, ಒಳ್ಳೆ ಜಾಗ, ಅದೇ ರೀತಿಲಿ ನಮ್ಮ ಸಿಬ್ಬಂದಿಗಳು, ನಮ್ಮ ಆಡಳಿತ ಮಂಡಳಿಯವರು ಅದೇ ರೀತಿಲಿ ಒಳ್ಳೆ ಮನಸ್ಸಲ್ಲಿ ಸಾರ್ವಜನಿಕರಿಗೆ ಸೇವೆ ಮಾಡ್ಲಿಕ್ಕೆ ನಾವು ನಿರಂತರವಾಗಿ ನಾವು ಪ್ರಯತ್ನ ಮಾಡ್ಬೇಕಾಗತ್ತೆ. ನಮಗೆ ಬಿಲ್ಡಿಂಗ್ ಖರ್ಚಾಯ್ತು, ಇದು ಖರ್ಚಾಯ್ತು ಅಂತಂತ ಸಂದರ್ಭದಲ್ಲಿ ಎ ಸಿ ರೂಮ್ ಸಿಕ್ತು ಅಂತಂಗೆ ನಾವು ಸೋಮಾರಿಗಳು ಆಗ್ಬಾರ್ದು. ಇನ್ನೂ ಚುರುಕಾಗಿ ಕೆಲಸ ಮಾಡ್ಲಿಕ್ಕೆ ನಾವು ಜವಾಬ್ದಾರಿ ತಗೋಬೇಕು. ಯಾಕೆ ಅಂತಂದ್ರೆ ನಮ್ಮ ಕೆಲವು ಟೈಮಲ್ಲಿ ನಮ್ಮ ಮೊಬೈಲ್ ನಂಬರು ಎಲ್ಲರಿಗೂ ಕೊಟ್ಟಿದ್ದೀವಿ, ಇಡೀ ಟೌನಲ್ಲಿ ಎಲ್ಲರಿಗೂ ಇದೆ. ಒಂದು ಫೈಲ್ ಇಲ್ಲಿಂದ ಅಲ್ಲಿ ಮೂವ್ ಮಾಡಿಲ್ಲ ಅಂದ್ರೆ ಸರ್ ನಿಮ್ ಸ್ನೇಹಿತರುಗಳು ಫೈಲ್ ಮೂವ್ ಮಾಡಲ್ಲ ಅಂತ ನಮಗೆ ನಮಗೆ ಬೈತಾರೆ. ಮಾತ್ರ ದಯವಿಟ್ಟು ಕೈ ಮುಗ್ದು ಏನ್ ಕೇಳ್ಕೊತೀನಿ ಅಂತಂದ್ರೆ, ಸಾರ್ವಜನಿಕರಿಗೆ ಬಂದಾಗ ನಿಮ್ ಕಚೇರಿಗಳಿಗೆ ನಿಮ್ ಫೈಲ್ ನಿಮ್ ಡೆಸ್ಕ್ ಬಂದಾಗ ಪ್ರೀತಿ ವಿಶ್ವಾಸದಲ್ಲಿ ಮಾತಾಡಿ. ಏ ಆಗೋದಿಲ್ಲ ರೀ ಹೋಗಿ ಅಂತಂದ್ರೆ ಅವ್ರಿಗೆ ಮನಸ್ಸಿಗೆ ಧಕ್ಕೆ ತರಂತ ಕೆಲಸ ಮಾಡಬಾರ್ದು. ಪ್ರೀತಿ ವಿಶ್ವಾಸದಲ್ಲಿ ಮಾತಾಡಿದ್ರೆ ನೂರಕ್ಕೆ ನೂರು ಅವ್ರು ನೀವೇನ್ ಫೈಲ್ಸ್ ಏನ್ ಕೇಳ್ತೀರಾ, ಏನು ಆ, ಆ, ದಾಖಲೆಗಳು ಕೇಳ್ತೀರಾ, ಅವ್ರನ್ನ ಮೊದಲೇ ಸಲಿ.
ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್, ಪುರಸಭೆ ಸದಸ್ಯ ಡಿಕೆ ತಿಮ್ಮಪ್ಪ ಮಾತನಾಡಿದರು. ಜಿಲ್ಲಾಧಿಕಾರಿ ವೆಂಕಟರಾಜ್ ಮುಖ್ಯಾಧಿಕಾರಿಗಳ ಕಚೇರಿ ಉದ್ಘಾಟಿಸಿದರು. ಈ ಸಂದರ್ಭ ಪುರಸಭಾ ಅಧ್ಯಕ್ಷೆ ಜಯಲಕ್ಷ್ಮಿ ಚಂದ್ರು, ಉಪಾಧ್ಯಕ್ಷೆ ಪುಟ್ಟಲಕ್ಷ್ಮಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಎಂಬಿ ಸುರೇಶ್, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಮಾಜಿ ಅಧ್ಯಕ್ಷ ಮಂಜುನಾಥ್ ಗುಂಡೂರಾವ್, ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಧರ್ಮಜ ಉತ್ತಪ್ಪ, ಕಾನೂನು ಸಲಹೆಗಾರ ಆರ್ ಕೆ ನಾಗೇಂದ್ರ ಬಾಬು, ಮುಖಂಡರಾದ ಕೆಪಿ ಚಂದ್ರಕಲಾ, ಅಧೀಕ್ಷಕ ಇಂಜಿನಿಯರ್ ಬಸವರಾಜು, ಮಡಿಕೇರಿ ಯೋಜನಾ ನಿರ್ದೇಶಕ ಬಿ ಬಸಪ್ಪ ಮತ್ತಿತರರು ಹಾಜರಿದ್ದರು.